ಸರ್, ಕಾಂಗ್ರೆಸ್ನವರು ಬಿಜೆಪಿ ಅಧಿಕಾರಕ್ಕೆ ಬಂದಲ್ಲಿಂದಲೂ ಕೂಡ ಕೇಂದ್ರದಲ್ಲಿ ಬಿಜೆಪಿ ಇರುವಂಥ ದಿನದಿಂದ ಇಲ್ಲಿವರೆಗೂ ಅವರ ಆರೋಪಗಳೇನು, ನೀವು ಪ್ರತಿಯೊಂದು ಇಲಾಖೆನೂ ಕೂಡ ಕಂಟ್ರೋಲ್ ಮಾಡ್ತಾ ಇದ್ದೀರಾ. ಇ ಡಿ ರೇಡ್ ಆಯಿತು, I T raid ಆಯಿತು, ಇನ್ನೊಂದು ಮತ್ತೊಂದು, ಅದು ನಿಮ್ಮ ಅಂಡರಲ್ಲೇ ಇದೆ, ಚುನಾವಣಾ ಆಯೋಗ ನಿಮ್ಮ ಅಂಡರಲ್ಲೇ ಇದೆ, ನೀವು ಗೆದ್ರಿ ಅಂತಂದ್ರೆ ಅದು ನಿಮ್ಮ ಮೋಸದಿಂದ ಆಗಿದೆ.
ನೋಡಿ ನೋಡಿ ಅದು ಹೆಂಗೆ ನೋಡಿ ಹಿಂದೆ ಹಾಗಾದ್ರೆ ನಮ್ಮ ನಮ್ಮ ಏನು ಇವ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬಿಜೆಪಿ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ರಲ್ಲ, ಹಾಗಾದ್ರೆ ಇವ್ರ ಅಂಡರಲ್ಲಿ ಇತ್ತಾ ಇತ್ತಾ?
ಇತ್ತ ಸರ್?
ಈಗ
ಅದು ನೋಡಿ, ಯಾರು ತಪ್ಪು ಮಾಡಿದ್ದಾರೆ ಇಡಿ ಬರುತ್ತೆ,
ಸುಪ್ರೀಂ ಕೋರ್ಟ್ನ ಸುಪ್ರೀಂ ಕೋರ್ಟ್ನ ನಾಲ್ಕು ಜಡ್ಜ್ಗಳು
ಅಂದ್ರೆ ಅವ್ರ
ಅರೆಸ್ಟ್ ಮಾಡ್ಕೊಂಡು ಹೋಗುತ್ತೆ.
ಕೇಳಿ ಕೇಳಿ ಕೇಳಿ,
ಪ್ರಶ್ನೆ ಗೊತ್ತ, ಆವಾಗ ಸತತವಾಗಿ ಕಾಂಗ್ರೆಸ್
ಅವಾಗಿತ್ತ?
ಅವ್ರ ಪ್ರಶ್ನೆ ಅವ್ರ
ಬರ್ತಿತ್ತಲ್ಲ, ಹಾಗಿದ್ರೆ ಅವಾಗ ಅದೇ ತರ ಆಗಿತ್ತ?
ಈಗ ಜನಾರ್ದನ್ ರೆಡ್ಡಿ ಅವರು ಎತ್ತಕೊಂಡು ಹೋದ್ರಲ್ಲ ಅವಾಗ, ನೀವು ಅವಾಗ ಇದಿತ್ತಾ?
ಪ್ರಶ್ನೆ ಅವ್ರ ಪ್ರಶ್ನೆ ಅವ್ರ ಪ್ರಶ್ನೆ ಸಮಂಜಸವಾಗಿದೆ. ನೀವು ಜನಾರ್ದನ್ ಕ್ಲೀನ್ ಕ್ಲೀನ್ ಚಿಟ್ ಕೊಡ್ತೀರಾ ಕೊಡಿ, ನಂಗೆ ಚಿಂತೆ ಇಲ್ಲ. ನೋಡಿ, ಸುಪ್ರೀಂ ಕೋರ್ಟ್ನ ನಾಲ್ಕು ಜನ ಜಡ್ಜ್ಗಳು,
ನೋಡಿ, ಇದು
ಹಾ
ನಾನು ನೀನ್ ಬೇಡ, ನಾನು ಕಾಂಗ್ರೆಸ್ ಬಿಜೆಪಿ ಬೇಡ, ಕಾಂಗ್ರೆಸ್ ಬಿಜೆಪಿ ಬೇಡ.
ಕೋರ್ಟಲ್ಲಿ ಇರ್ತಕ್ಕಂಥದ್ದು, ನಾವು ಈಗ ಮಾಧ್ಯಮದಲ್ಲಿ ಚರ್ಚೆ ಮಾಡೋದು ಬೇಡ
ಸುಪ್ರೀಂ ಕೋರ್ಟ್ನ ನಾಲ್ಕು ಜಡ್ಜ್ಗಳು ಇತಿ ಭಾರತದ ಇತಿಹಾಸದಲ್ಲಿ ಎಪ್ಪತ್ತೈದು ವರ್ಷಗಳ ಇತಿಹಾಸದಲ್ಲಿ ಸುಪ್ರೀಂ ಕೋರ್ಟ್ನ ನಾಲ್ಕು ಜಡ್ಜ್ಗಳು ರಸ್ತೆ ಮೇಲೆ ಬಂದು ಕೂತ್ಕೊಂಡು ಡೆಮಾಕ್ರಸಿ ಇನ್ ಡೇಂಜರ್ ಅಂದ್ರು. ನಾವಂದಿದಲ್ಲ, ದಿನೇಶ್ ಅಂದಿದಲ್ಲ, ಕೇಳಿ, ನಮ್ಮ ಬಿಜೆಪಿ ವಕ್ತಾರ ಅಂದಿದಲ್ಲ.
ಸರ್. ನಾವು ಇಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದು ಸರ್ ಸರ್
ಯಾಕಂದ್ರೆ ಆ ತರ ಪರಿಸ್ಥಿತಿ ಯಾರು ತಂದಿರೋ ಯಾರು? ಮಧ್ಯರಾತ್ರಿ ಒಂದು ಗಂಟೆನಲ್ಲಿ ಸಿಬಿಐ ಡೈರೆಕ್ಟ್ ಎತ್ತಂಗಡಿ ಮಾಡಿದವ್ರು ಯಾರು?
ಓಕೆ ದಿನೇಶ್ ಸರ್, ಒಂದ್
ನೀವು
ಒಂದ್ ನಿಮಿಷ.
ನಿಮಿಷ ಒಂದ್ ನಿಮಿಷ.
ಎತ್ತಂಗಡಿ ಮಾಡಿದವ್ರು ಯಾರು?
ನಿಮ್ಮ ನಿಮ್ಮ ಸರ್ಕಾರ
ಇದು
ಬಿಜೆಪಿ ಕಾಂಗ್ರೆಸ್ ಮಧ್ಯದಲ್ಲಿ ಅವ್ರ
ನೋಡಿ,
ಇವತ್ತು
ಅವ್ರದ್ದು ಒಂದಷ್ಟು ರಿಯಾಕ್ಷನ್ಸ್ ಇದೆ,
ಅರವತ್
ಮೇಡಮ್,
ನೋಡೋಣ ಇರಿ.
ಅರವತ್ತು ವರ್ಷಗಳಲ್ಲಿ ಏನು ಇವರು ದುರಾಡಳಿತ ಏನು
ಇವತ್ತು
ಮಧ್ಯರಾತ್ರಿ ಸಿಬಿಐ ಡೈರೆಕ್ಟರ್ನ ಮಧ್ಯರಾತ್ರಿ ಎಲ್ಲರೂ ಕೇಳಿದಿರಾ?
ಮಾಡಿದ್ರು, ಇವತ್ತಿಂದ ಸುಭಿಕ್ಷವಾಗಿ ಕೆಲವು ರಾಜ್ಯಗಳು ನಡೀತಾ ಇದೆಯಲ್ಲ, ಅದು ಇವರಿಗೆ ಸಮಸ್ಯೆ ಆಗಿದೆ
ಒಂದು ಗಂಟೆ ರಾತ್ರಿನಲ್ಲಿ ಎತ್ತಂಗಡಿ ಮಾಡಿರೋದು ಎಲ್ಲರೂ ಕೇಳಿದಿರಾ ನೀವು?
ಸರ್ ದಿನೇಶ್ ಸರ್ ಹೇಳಿ.
ಅಷ್ಟೇ.
ಈಗ ಮೇಡಮ್ ತಾಳಿ ಸರ್, ಒಂದ್ ನಿಮಿಷ ಮಾತಾಡ್ಬಿಡ್ತೀನಿ.
ನಾವು ಯಾವುದು ನೋಡಿ ನೋಡಿ ರಾಹುಲ್ ಗಾಂಧಿಯ ಏನು ಮನೆಯಲ್ಲಿ ರಾಜಕೀಯದ
ರಾಹುಲ್ ಗಾಂಧಿಯ ಹೋರಾಟಕ್ಕೇನೆ ಭೂಸ್ವಾಧೀನ ಕಾಯ್ದೆ
ಹೋಗ್ಲಿ ಬಿಡಿ, ಆಯ್ತು.
ನೋಡಿ, ರಾಹುಲ್ ಗಾಂಧಿ ಮನೆಯಲ್ಲಿ ನಾವು ಬಿ ಫಾರ್ಮ್ ಖಾಲಿ ಬಿ ಫಾರ್ಮ್ ಕೊಡಲ್ಲ ನಿಮ್ಮಂಗೆ.
ವಾಪಸ್ ಪಡ್ಕೊಂಡ್ರು. ರಾಹುಲ್ ಗಾಂಧಿಯ ಹೋರಾಟಕ್ಕೇನೆ ರಾಹುಲ್ ಗಾಂಧಿಯ ಹೋರಾಟಕ್ಕೇನೆ ಇವತ್ತು ಕೃಷಿ ಕಾಯ್ದೆಗಳು ವಾಪಸ್ ಪಡ್ಕೊಂಡ್ರು.
ನಮ್ಮಲ್ಲಿ ಪ್ರಜಾಪ್ರಭುತ್ವ, ಆಂತರಿಕ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ಅಲ್ಲಿ ನಿರ್ಣಯ ಆಗತ್ತೆ ಏನಾಗ್ಬೇಕು ಹೆಂಗಾಗ್ಬೇಕು ಅಂತ. ನಮ್ಮಲ್ಲೂ ಪಕ್ಷದಲ್ಲೂ ಆಂತರಿಕವಾದ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಈಗ ಇವರು ಮುಖ್ಯಮಂತ್ರಿ ಘೋಷಣೆ ಮಾಡಲಿಲ್ಲ ಅಂತ ಹೇಳಿದ್ರು ಏನು ನಿತೀಶ್ ಕುಮಾರ್.
ಹ್ಮ್ ಮಾಡಿಲ್ಲ.
ನೋಡಿ, ನಮ್ಮಲ್ಲೂ ಒಂದು ಆಂತರಿಕ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಆ ಆಂತರಿಕ ಪ್ರಜಾಪ್ರಭುತ್ವ ಶಾಸಕಾಂಗ ಸಭೆಯಲ್ಲಿ ನಿರ್ಧಾರ ಆಗತ್ತೆ ಯಾರು ಏನು ಮುಖ್ಯಮಂತ್ರಿ ಅಂತ. ನಾವು ತತ್ಕ್ಷಣದಲ್ಲಿ ಇದು ಮಾಡಲಿಕ್ಕೆ ನಾವು ನಿಮ್ಮ ಹಾಗೆ ರಾಹುಲ್ ಗಾಂಧಿ ಮನೆಯಲ್ಲಿ ನಾವು ಮುಖ್ಯಮಂತ್ರಿ ಘೋಷಣೆ ಮಾಡಲ್ಲ,
ಅಲ್ಲ,
ಅವ್ರದ್ದು ಎನ್ ಡಿ ಎ, ನಿಮ್ D N A.
ಆಯ್ತಾ?
ಅದಕ್ಕೆ ಅವ್ರ ಹೆಂಗ್ ಗೊತ್ತಾ, ನಾಗಪುರದಿಂದ ಸ್ವಿಚ್ ಫೋನ್ ಬರ್ಬೇಕು, ಇವರೇ ಮುಖ್ಯಮಂತ್ರಿಯಿಂದ ನಾಗಪುರದ ಫೋನ್ ಬಂದ್ರೆ ಮಾತ್ರ, ಇಲ್ಲಾಂದ್ರೆ ಇಲ್ಲ.
ನೀವು ನಿಮ್ಮ ನಿಮ್ಮ ದುರಾಡಳಿತ ಇದೆಯಲ್ಲ, ಎಷ್ಟು ಎಷ್ಟು ಪರಮಾವಧಿ ಇತ್ತು ಅಂತಂದ್ರೆ, ಹಿಂದಿನ ಒಂದು ಇವರ ಸರ್ಕಾರದ ಹಂತದಲ್ಲಿ ಮನಮೋಹನ್ ಸಿಂಗ್ ಕಚೇರಿಗೆ ಒಬ್ರು ಟೆರರಿಸ್ಟ್ ಹೋಗ್ತಾರೆ, ಔತಣಕೂಟಕ್ಕೆ ಯಾರು ಕರೀತಾರೆ? ಮನಮೋಹನ್ ಸಿಂಗ್ ಆಹ್ವಾನ ಮಾಡ್ತಾರೆ, ಆಯ್ತಾ?
ಕರೆಕ್ಟ್. ಉರಿಯತ್ ಉರಿಯತ್ ಲೀಡರ್ ಅವರು, ಅವರು ಉರಿಯತ್ ಲೀಡ್ರು, ಅಫ್ಜಲ್ ಗುರು ಅಲ್ಲ.
ನೋಡಿ, ಅಫ್ಜಲ್ ಗುರು ಬಂದು ಸಂಸತ್ ಭವನಕ್ಕೆ ದಾಳಿ ಮಾಡಂತ ಸಂದರ್ಭದಲ್ಲಿ ಬಿರಿಯಾನಿ ಕೊಟ್ಟು ಸಾಕ್ತಾರೆ ಅವ್ರನ್ನ.
ಅವ್ರ ನೇಣಾಕಿದ್ವಿ ನಾವು, ಅವ್ರನ್ನ ಅವ್ರನ್ನ ನೇಣ ಅವ್ರ ನೇಣಾಕಿದ್ವಿ ನಾವು, ಅವ್ರನ್ನ ನೇಣಾಕಿದ್ವಿ ನಾವು.
ಅಂತ ಅಂತಾದಂತ ಸಂದರ್ಭದಲ್ಲಿ
Fine fine
BJP ಇಲ್ಲ ಇಲ್ಲ ಒಂದೇ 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 ಸಂಡೆ ಒಂದೇ ಸೆಂಟೆನ್ಸ್.
ನಿಮ್ಮನ್ನ ಮನೆಗೆ ಕಳಿಸಿದರೆ ಇವತ್ತಿನ ಸಂದರ್ಭದಲ್ಲಿ ನೋಡಿ, ಶಿಕ್ಷಣ ವಂಚಿತರಾದಂತ ಹಿಂದೆ
ಬಿಜೆಪಿ ವಕ್ತಾರರು ಮನಮೋಹನ್ ಸಿಂಗ್ ಬಗ್ಗೆ ಒಂದು ಮಾತು ಹೇಳಿದ್ರು. ಮನಮೋಹನ್ ಸಿಂಗ್ ಅವರು ಉರಿಯತ್ ಲೀಡರ್ನ ಕರ್ಕೊಂಡು ಬಂದು ಮನೆಯಲ್ಲಿ ಊಟ ಹಾಕಿದ್ರು, ಕೈ ಕುಯ್ಕಿದ್ರು ಅಂತ ಇವ್ರು ಹೇಳಿದ್ರು. ನಿಜ ನಿಜ. ಅಟಲ್ ಬಿಹಾರಿ ವಾಜಪೇಯಿ ಏನ್ ಮಾಡಿದ್ರು ಅದನ್ನ ಮುಂದುವರ್ಸಿದ್ವಿ ನಾವು. ಅಟಲ್ ಬಿಹಾರಿ ವಾಜಪೇಯಿ ಬಿರಿಯಾನಿ ತಿಂದ್ರು ಜೊತೆ ಕುತ್ಕೊಂಡು, ಅಟಲ್ ಬಿಹಾರಿ ವಾಜಪೇಯಿ ಬಿರಿಯಾನಿ ತಿಂದ್ರು ಜೊತೆ ಕುತ್ಕೊಂಡು, ಅದೇನೆ ನಾವು ಮುಂದುವರ್ಸಿದ್ವಿ.
ಇಲ್ಲ ಇಲ್ಲ ಸ್ವಾಮಿ, ನೀವು ನೀವು ಆಯ್ತಾ, ನೀವು ನೀವು
ಉರಿಯತ್ Hurriyat
fine fine okay okay
ಬಾಲಿಶವಾಗಿ ಮಾತಾಡೋದು ಬೇಡ.
ಕಾನ್ಫರೆನ್ಸ್ ನ ಅಲ್ಲ, Atal Bihari ವಾಜಪೇಯಿಗೂ ನೀವ್ ಹೇಳ್ರಿ,
okay second
ನೋಡಿ, ಅಟಲ್ ಬಿಹಾರಿ ವಾಜಪೇಯಿ ಅಜಾತ ಶತ್ರು ಇದ್ದಂತ ವ್ಯಕ್ತಿ, ಅವ್ರ ಬಗ್ಗೆ ನಾವು ಮಾತಾಡೋದು ಬೇಡ,
ಇದೇ ಹೇಳ್ತೀರಾ ನೀವು ಅಟಲ್ ಬಿಹಾರಿ ವಾಜಪೇಯಿಗೆ. ಅಟಲ್ ಅಟಲ್ ಬಿಹಾರಿ ವಾಜಪೇಯಿ ಉರಿಯತ್ ಲೀಡರ್ಗಳನ್ನ ಕರೆದು
ಪಾಕಿಸ್ತಾನಕ್ಕೆ ಯಾಕೆ ಹೋಗಿದ್ರು ಪ್ರಧಾನ ಮಂತ್ರಿಗಳು ಕೇಳಿ
ಆಯ್ತಾ?
ಉರತ್
ಸರ್.
ಅಜಾತ ಶತ್ರು ಬಗ್ಗೆ ನಾವು ಇಲ್ಲಿ ಮಾತಾಡೋದು ಬೇಡ.
ಉರತ್ ಉರಿಯತ್ ಲೀಡರ್ಗಳನ್ನ ಕರ್ಕೊಂಡು ಬಂದು
ಪಾಕಿಸ್ತಾನಕ್ಕೆ ಯಾಕೆ
ಸರಿ, ಫೈನ್, ಒಂದ್
ಶಾಂತಿ
ಶಾಂತಿ.
ನಿಮಿಷ,
ನೀವು
ಶಾಂತಿ
ನಾನು ಅವ್ರದ್ದು
ಮನಮೋಹನ್ ಸಿಂಗ್
ಶಾಂತಿ ಬಗ್ಗೆ
ರಿಯಾಕ್ಷನ್ ತಗೋತೀನಿ.
ಯಾಕೆ ಈ ನಿರ್ಣಯ ತಗೊಂಡ್ರು ಅಂತ ಉತ್ತರ ಕೊಡಿ.
ಶಾಂತಿ ಪ್ರಯತ್ನ ಮಾಡಿದ್ರು. ನಾನು ಹೇಳ್ತೀರಲ್ಲ, Atal Bihari Vajpayee ಏನ್ ಮಾಡಿದ್ರು ಅದನ್ನ ಮನಮೋಹನ್
One second one second sir, one second.
ನೋಡಿ,
ಸಿಂಗ್ ಮುಂದುವರ್ಸಿದ್ರು.
Okay
ಏನಿಲ್ಲ
ನಾನು ಹೇಳ್ತೀನಿ, Atal
fine
ಏನಿಲ್ಲ ಸರ್.
ಬಿಹಾರಿ ವಾಜಪೇಯಿ ಬಿರಿಯಾನಿ ತಿಂದ್ರಿ, ಮನಮೋಹನ್ ಸಿಂಗ್
sir, ನೀವು ನಿಮ್ಮ ರಿಯಾಕ್ಷನ್ ಸರಿಗೆ.
ಸರ್ ಒಂದ್ ನಿಮಿಷ
ಸ್ವಾಮಿ,
ಬಿರಿಯಾನಿ ತಿನ್ಲಿಲ್ಲ.
One second
ನೀವು
sir, ಒಂದ್ ನಿಮಿಷ ಆಯ್ತು, ಒಂದ್ ನಿಮಿಷ
one second sir, ನೀವು
ನೀವು
ತಾಳಿ ಸರ್.
ಮಾತಾಡಿದ್ದೀರಾ, ಇಬ್ರು ಮಾತಾಡಿದ್ದೀರಾ. ಒನ್
ಮಾಧ್ಯಮದ
ಈಗ ಆಯ್ತು
ಸೆಕೆಂಡ್ ನೀವು ಮಾತಾಡಿ ಸರ್.
ಮುಖಾಂತರ ಬೇರೆ ವಿಷಯವನ್ನ ನೀವು
ಆಯ್ತು ಆಯ್ತು
ನೀವ್ ಹೇಳ್ತಾ ಇದ್ರ,
ಹರಿಬಿಡಬೇಡಿ.
ಒಂದ್ ನಿಮಿಷ
ನೀವು ಅಟಲ್ ಬಿಹಾರಿ ವಾಜಪೇಯಿಗೆ ಅವಮಾನ
ಒಂದ್ ಸೆಕೆಂಡ್ ಸರ್,
ಆಯ್ತು ಸರ್, ಒಂದ್
ಮಾಡ್ತಾ ಇದ್ರ ನೀವು.
ಒಂದೇ ಒಂದೇ
ಏನ್ ಸರ್,
ನಿಮಿಷ ನಾವು ಮಾತಾಡೋಣ ಬಿಡಿ,
ನಿಮಿಷ ಒಂದೇ ನಿಮಿಷ ಸರ್, ಮಾತಾಡಿ sir.
ನಾವು ಅಟಲ್ ಬಿಹಾರಿ ವಾಜಪೇಯಿ ಹೇಳಿದ್ರ ಮಲ್ಲಿಕನ ಕರ್ಕೊಂಬನ್ನಿ ಅಂತ ಅಟಲ್ ಬಿಹಾರಿ ವಾಜಪೇಯಿ ಹೇಳಿದ್ರ
ಒಂದ್ ನಿಮಿಷ ತಾಳಿ ಸರ್, ಬಿಡಿ ಬಿಡಿ ಆಯ್ತು.
ಅವರೇ ಕರ್ಕೊಂಡು ಹೋಗಿದ್ರಿ ಫಸ್ಟ್
ಮನಮೋಹನ್ ಸಿಂಗ್ರಕ್ಕೆ?
Sharath sir,
Atal Bihari ವಾಜಪೇಯಿ ಫಸ್ಟ್
ಏನಿಲ್ಲ ಸರ್,
sir one
ಕರ್ಕೊಂಡು ಹೋಗಿದ್ದು.
ಇಲ್ಲ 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 ಇಲ್ಲ, ಸುಳ್ಳು ಮಾಹಿತಿ ಇದು
second one second. ನೀವು
ಕಚ್ಚಾಡ್ಬೇಡಿ ಬಿಡಿ,
ಉರಿಯತ್ ಆ ನಿಮ್ಗೆ ಗೊತ್ತಿಲ್ಲ ನಿಮ್ಗೆ, ಅದಕ್ಕೆ ಅರ್ಧ ಬರ್ಧ
ಮಧ್ಯದಲ್ಲಿ ಅವರ ರಿಯಾಕ್ಷನ್
ಸರ್.
ಜ್ಞಾನಗಳು ತಗೊಂಬಂದ್ರೆ ಹಿಂಗೆ ಆಗೋದು.
ಒಂದೇ ಒನ್ ಸೆಕೆಂಡ್ ಒನ್ ಸೆಕೆಂಡ್.
ಸರ್
ಅರೆ
ಕಚ್ಚಾಡ್ಬೇಡಿರಲ್ಲ ಸರ್, ಬಿಡಿ
ನೀವು
ಜ್ಞಾನಗಳು ತಗೊಂಬಂದ್ರೆ ಹಿಂಗೆ
ಸರ್,
ಬಿಜೆಪಿ ಮತ್ತು ಕಾಂಗ್ರೆಸ್ನ
ಆಗೋದು.
ಮಲ್ಲಿಕ್ ಹೇಳೋ
ಅಟಲ್ ಬಿಹಾರಿ
ಆಡಳಿತದ ಬಗ್ಗೆ
ಟೆರರಿಸ್ಟ್ ಅನ್ನ ನೀವು ಇವತ್ತಿನ ದಿವಸ ಹಿಂದೆ ಮಲ್ಲಿಕ್ ಹೇಳೋರು ಮನಮೋಹನ್ ಸಿಂಗ್ ಆಹ್ವಾನ ಕೊಟ್ಟು ಔತಣಕೂಟವನ್ನು ಕೊಟ್ರಲ್ಲ,
ವಾಜಪೇಯಿ ಯಾವ ಉರಿಯತ್ ಕಾನ್ಫರೆನ್ಸ್ ಲೀಡರ್ಗಳನ್ನ ಕರ್ಕೊಂಡ್ ಬಂದು ಮನೇಲಿ ಬಿರಿಯಾನಿ ತಿಂದ್ರು, ಅದೇ ಉರಿಯತ್ ಕಾನ್ಫರೆನ್ಸ್ ನ ಲೀಡರ್ಗಳು ಮನಮೋಹನ್ ಸಿಂಗ್ ಮನೆಗೆ ಹೋಗಿ
ಒಂದ್ ಸೆಕೆಂಡ್
ಅದನ್ನ ಯಾರು ಹೇಳಿದ್ರು ಸ್ವಾಮಿ?
ಶಾಂತಿಗಾಗಿ ಗೋಗರ್ದ್ರು.
ಸರ್, ಒಂದ್ ಸೆಕೆಂಡ್
ತಾಳಿ ಸರ್,
ನಿಮ್ ಮಾಹಿತಿ ನಿಮ್ಗಿಲ್ಲ ಅಂದ್ರೆ ಅದೇ
ಇರಿ ಇರಿ ಇರಿ.
ಮ್ಯೂಟ್
ಪ್ರಾಬ್ಲಮ್ ಆಗೋದು.
ನಿಮ್ಮ ನಿಮ್ಮಿಬ್ರ ಬಗ್ಗೆ ಅವ್ರ ಹತ್ರ ರಿಯಾಕ್ಷನ್, ಬರೀ ನಿಮ್ಮಿಬ್ರದೇ
ಮಾಡ್ರಿ.
ಇಲ್ಲ ಇಲ್ಲ, ತಗೊಳ್ಳಿ ತಗೊಳ್ಳಿ
ಕಚ್ಚಾಟ ಆದ್ರೆ ಅವ್ರದ್ದು ರಿಯಾಕ್ಷನ್ ಕೇಳೋಣ, ಹೇಳಿ
ಹಾಂ ಮತ್ತು ಸುಮ್ಮನೆ ರೀ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಸರ್.
ಈಗ ಸಾಲು ಮರದ ತಿಮ್ಮಕ್ಕ ಅವರ ನಿಧನ ಕೇಳಿದ್ವಲ್ಲ, ವೃಕ್ಷಮಾತೆ ಅವರು, ಅವರು ಸಮಾಜದ ಕೊಡುಗೆ ದೊಡ್ಡದು. ಯಾಕಂದರೆ ಪ್ರತಿಯೊಬ್ಬರಿಗೂ ಇವತ್ತು ಒಂದು ಲೆಸನ್ ಆಗಿದ್ದಾರೆ.
ಹೌದು,
ಇವತ್ತು ಏನು ಎಲ್ಲ ಫ್ಯಾಕ್ಟ್ರಿ ಮಾಡ್ತೀವಿ, ಇಂಡಸ್ಟ್ರಿ ಮಾಡ್ತೀವಿ, ಎಲ್ಲ ನಾಶ ಮಾಡ್ಕೊಂಡು ಹೊಗೆ ಕುಡಿತಾ ಇದ್ದೀವಿ. ಅವರು ಒಂದು ಸಂದೇಶ ಕೊಟ್ಟಿದ್ದೇನೆಂದರೆ ಪರಿಸರ ಉಳಿಸಿ ಅಂತ.
ಹ್ಮ್
ಅದಕ್ಕೆ ಅವರು ಅಷ್ಟು ದೀರ್ಘಾಯುಷಿಯಾಗಿ ಬದುಕಿದ್ದು. ಪಾಪ ಅವರ ನಿಧನ ಎಲ್ರಿಗೂ ಇದು ಒಂದು ರೀತಿ ನಷ್ಟನೇ.
ನಷ್ಟ.
ಜನರು ಅವ್ರನ್ನ ಫಾಲೋ ಮಾಡಲಿ, ಪ್ರತಿಯೊಬ್ಬರು ಒಂದೊಂದು ಗಿಡ ನೆಡಲಿ, ಪ್ರಕೃತಿನ ಉಳಿಸ್ಲಿ, ಬೆಳೆಸಲಿ.
ಹೌದು
ಇವತ್ತು ದೆಹಲಿಲಿ ಹೊಗೆ ಕುಡಿಯೋಕೆ ಹೊಗೆ ಕುಡಿ ಸಾಯ್ತಾ ಇದ್ದಾರೆ ಜನ.
ಹೌದು ಹೌದು ಹೌದು.
ನಾವು ಅದನ್ನು ಕಂಪೇರ್ ಮಾಡಿದ್ರೆ ಇವತ್ತು ಸಾಲುಮರದ ತಿಮ್ಮಕ್ಕನಂಥವರು ಪ್ರತಿ ಇವತ್ತು ಪ್ರತಿಯೊಬ್ಬರು ಮನೇಲಿ ಒಬ್ಬರು ಆಗಬೇಕು, ಆ ರೀತಿ ನಾವು ಯೋಚನೆ ಮಾಡ್ತೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತೀನಿ. ಮತ್ತು ಈಗ ನಮ್ಮ ಕಾಂಗ್ರೆಸ್ಸು ಮತ್ತು ಬಿ ಜೆ ಪಿಯವರು ಹಾಗಲಕಾಯಿ ಬೇವಿನಕಾಯಿಗೆ ಸಾಕ್ಷಿ ಆಯಿತು ಅನ್ನಂಗೆ.
ಬಿ ಜೆ ಪಿ ಅವರು. ಹ್ಮ್ ಹಾ
ಈಗ ಫಸ್ಟು ಮತ ಚೋರಿ ಆಗಿದ್ದು ಎಲ್ಲಿ ಗೊತ್ತಾ? ಆರ್ ಆರ್ ನಗರ ಕ್ಷೇತ್ರದಲ್ಲಿ. ಆ ಎಮ್ ಎಲ್ ಎ ಅವರ ಅಪಾರ್ಟ್ಮೆಂಟಲ್ಲಿ ಇಪ್ಪತ್ತಾರು ಸಾವಿರ ವೋಟರ್ I D ಸಿಕ್ತು.
ಹ್ಮ್ ಹ್ಮ್ ಹ್ಮ್
ಅವ್ರ ಮೇಲೆ ಕೇಸ್ ಹಾಕ್ದವ್ರು ಯಾರು ಗೊತ್ತಾ? ಇದೇ ಬಿ ಜೆ ಪಿ ಪಕ್ಷದವರು.
ಸರ್, ಕೋರ್ಟಲ್ಲಿದೆ, ಇನ್ನೂ ಕೋರ್ಟಲ್ಲಿದೆ, ಅದು ಕೋರ್ಟಲ್ಲಿದೆ.
ಅಲ್ಲ ಅಲ್ಲ ತಾಳೆ ಹೇಳ್ತೀನಿ, ಆ ಕೋರ್ಟಲ್ಲಿ ಇಲ್ಲ ಇಲ್ಲ ತಾಳೆ, ಫೈನಲ್ ಸ್ಟೇಜ್ಗೆ ಆ ಫೈನಲ್ ಸ್ಟೇಜ್ಗೆ ಹೋಗುತ್ತೆ, ಕೇಸ್ನ ವಾಪಸ್ ತಗೋಬಿಡ್ತಾರೆ.
ಡಿಸಿಷನ್ ಬಂದ್ಮೇಲೆ ಮಾತಾಡೋಣ. ಅದ್ರ ಬಗ್ಗೆ ಯಾವುದು ಸಮಗ್ರ ಮಾಹಿತಿ ಇಲ್ಲ ಅದು. ಅಲ್ಲಲ್ಲ, ಅದು ಕೋರ್ಟ್ ಕೋರ್ಟಲ್ಲೇ ಇದೆ, ಎಲ್ಲಿ ವಾಪಸ್ ತಗೊಂಡಿದ್ದು ಇದೆ ಸರ್.
ತಾಳಿ ನೀವು ಮಾಹಿತಿ ಕೊಡ್ತಾ ಇದೆ. ಫೈನಲ್ ಸ್ಟೇಜ್ಗೆ ಹೋದಾಗ ಮಾಹಿತಿ ತಗೊಂಡು ಮೂರು ಜನ ಜಡ್ಜನ್ನು ಚೇಂಜ್ ಮಾಡಿಸ್ತಾರೆ. ಜಡ್ಜು ಹೋಗ್ಬೇಕಾದ್ರೆ ಹೇಳ್ತಾರೆ, ಯಾಕ್ರಪ್ಪ ಕೋರ್ಟ್ ಸಮಯನ ಹಾಳು ಮಾಡಿದ್ರಿ, ಅದು ಪೇಪರಲ್ಲೂ ಬಂದಿದೆ, ಸುಳ್ಳಲ್ಲ ನಾನು ಹೇಳ್ತಾ ಇರೋದು.
ಸರ್, ನೀವು ಜಡ್ಜ್ ಸ್ವಾಮಿ, ನೀವು ಸುಮ್ಮನೆ ತಪ್ಪು ಮಾಹಿತಿ. ಜಡ್ಜನ್ ಯಾರ್ರೀ ಚೇಂಜ್ ಮಾಡ್ತಾರ್ರಿ?
ಅಲ್ರೇ, ನೀವು ಅರಗಿಸ್ಕೊಳಕ್ ಕಷ್ಟ ಆದ್ರೆ ಯಾಕ್ರಿ?
ಅದರದೇ ಆದ ಒಂದು ಬಾಡಿ ಇದೆ ಸ್ವಾಮಿ.
ಅವರು ಹೇಳ್ಕೇನೆ ಇದೆ ಮೇಡಮ್, ಜಡ್ಜಿ ಅವರ ಹೇಳ್ಕೇನೆ ಇದೆ ಯಾಕೆ?
ನೀವು ಜಡ್ಜನ್ ಯಾರು ಚೇಂಜ್ ಮಾಡಿದ್ದು? ಅಲ್ಲಲ್ಲ ಸರ್,
ಮತ್ತೆ
ಅವ್ರು ನಮ್ಮ ನಾಯಕರೇ, ಅವರು
ಯಾರು ಚೇಂಜ್ ಮಾಡಿದ್ದಾರೆ ಸರ್?
ತಾಳೆ ಅದೇ
ಜಡ್ಜ್
ಓಟ್ ಕಳ್ತನ ಮಾಡಿದವ್ರು ನಮ್ಮ
ನಾಯಕ ಇವತ್ತು
ಯಾರು ಮಾಡಿದ್ದಾರೆ ಸರ್?
ನಾಯಕರವರು.
ಸುಮ್ಮನೆ ನಾವು
ತಾಳೆ ಅವ್ರ ಮೇಲೆ ಕೇಸ್ ಹಾಕ್ದವ್ರು
ಅವಾಗ
ಅವಾಗ
ಇವರು.
ಕಾನೂನು ವ್ಯವಸ್ಥೆ ಬಗ್ಗೆ,
ಈಗ ಅದೇ ನಾಯಕ
ಅವಾಗ
ನ್ಯಾಯಾಂಗದ
ಇವ್ರ ನಾಯಕ
ಅವ್ರನ್ನ ತಗೊಂಡು ಇವರು ಮಂತ್ರಿ
ವ್ಯವಸ್ಥೆಯ ಬಗ್ಗೆ ತಪ್ಪು
ಇವತ್ತು
ಮಾಡ್ಬಿಟ್ರು,
ಮಾಹಿತಿಯನ್ನು
ಇವ್ರ ನಾಯಕ ಇವತ್ತು
ಮಂತ್ರಿ
ಹರಿಬಿಡೋದು ಬೇಡ
ಮಂತ್ರಿ ಮಾಡಿದ್ರು.
ಮಾಡ್ಬಿಟ್ರು. ವಾಷಿಂಗ್ ಮಿಷಿನ್ ಇದೆ ಬಿಜೆಪಿನಲ್ಲಿ,
ಅಂದ್ರೆ
ಸರ್.
ಇವ್ರ ಕಡೆನೆ
ಇವತ್ತು
ಸರ್ ನೋಡಿ
ಬಂದ್ರಲ್ಲ.
ಮಂತ್ರಿ ಮಾಡ್ಬಿಟ್ರು ಅವ್ರನ್ನ ಓಟ್ ಕಳ್ತನ ಮಾಡಿದ್ರು ಅಂತ ಹೇಳಿ.
ನಾನು ಹೇಳ್ತಾ ಇರೋದು, ಓಟ್ ಚೋರಿನ ಕಾಂಗ್ರೆಸ್ ಇಂದ ಬಿಜೆಪಿ ಹೈಜಾಕ್ ಮಾಡ್ಕೊಂಡು ಇವತ್ತು ದೇಶ ಆಳ್ತಾ ಇದೆ.
ಸರ್, ಸರ್ ಸರ್ ತಪ್ಪು ಮಾಹಿತಿಯನ್ನ ಕೊಡೋದು ಬೇಡ.
ಓಟ್ ಚೋರಿ ಹೆಂಗ್ ನಡೀತಾ ಇದೆ ಅಂದ್ರೆ, ಓಟ್ ಚೋರಿ ಹೆಂಗ್ ನಡೀತಾ ಇದೆ ಅಂದ್ರೆ, ಓಟ್ ಚೋರಿ ನಾನು ಅದಕ್ಕೆ ಹೇಳ್ತಾ ಇರೋದು, ಆಧಾರ್ಗೆ ಲಿಂಕ್ ಮಾಡಿದ್ರೆ ಇವತ್ತಿಗೂ ಕೂಡ ಮೇಡಮ್ ತಮಿಳ್ನಾಡಿಂದ ಎಲೆಕ್ಷನ್ ನಡೆಯುತ್ತೆ ಅಂದ್ರೆ ಬೆಂಗಳೂರಿಗೆ ಬಸ್ಗಳಲ್ಲಿ ತುಂಬ್ಕೊ ಬರ್ತಾರೆ.
ನ್ಯಾಯಾಂಗ ವ್ಯವಸ್ಥೆ ಹೇಳೋದು ಇವತ್ತಿನ ನಾವು ತುಂಬಾ ಅಪಾರವಾದ ಗೌರವವನ್ನು ಇಟ್ಟಿದ್ದೀವಿ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ. ನಾವು ಅದನ್ನ ಅದನ್ನ ಜನರಿಗೆ ತಪ್ಪು ಮಾಹಿತಿ.
ಖಾಲಿ ಬಿಲ್ಡಿಂಗ್ಗಳು ಅಪಾರ್ಟ್ಮೆಂಟ್ಗಳಿಗೆ ಅಗ್ರಿಮೆಂಟ್ ಮಾಡಿ ಇವತ್ತು ವೋಟರ್ ಐಡಿಗಳು ಮಾಡಿ ಇಟ್ಕೊಂಡಿದ್ದಾರೆ ಹಲವಾರು ಶಾಸಕರು ಬೆಂಗಳೂರಲ್ಲೇ. ಅದೆಲ್ಲ ಎಂಡ್ ಆಗಬೇಕು ಅಂದ್ರೆ ಫಸ್ಟು ಆಧಾರ್ ಕಾರ್ಡ್ ಲಿಂಕ್ ಆದ್ರೆ ಅವ್ರದ್ದೆಲ್ಲ ಡಿಲೀಟ್ ಆಗ್ತವೆ.
ಅದೇ ಸರ್ ಮಾಹಿತಿ ನೋಡಿ
ಏನು excess double double triple I ಡಿಗಳು ಅದನ್ನ ನೋಡಿ ಮೇಡಮ್,
fine fine ಅಂದ್ರೆ ಇಬ್ರು ಇಬ್ರದ್ದು ಸಮಪಾಲು ಇದೆ ಅನ್ನೋ ತರ
ನೋಡಿ ನಾವು ನ್ಯಾಯ
ಇವರು ಕಾಂಗ್ರೆಸ್ ಅವ್ರು ಮಾಡಿದ್ದೆ ಇವತ್ತು ಬಿ ಜೆ ಪಿ ಮಾಡ್ತಾ ಇದ್ದಾರೆ ಬಿಟ್ರೆ ಅಯ್ಯೋ ಅದನ್ನ ಮಾನ್ಯ ದೆಹಲಿ ಮುಖ್ಯಮಂತ್ರಿಗೂ ಒಪ್ಕೊಂಡಿದ್ದಾರೆ.
ಬಿಜೆಪಿ ಅವರು ಹ್ಮ್ ನಿಮ್ದೇನ್ ಪಾತ್ರ ಇಲ್ಲ.
ಓ ಕಾಂಗ್ರೆಸ್ ಮಾಡಿರ್ಲಿಲ್ವಾ, ನಾವು ಮಾಡ್ತಾ ಇದ್ದೀವಿ ಅಂತ ಮಾಧ್ಯಮದ ಮುಖಾಂತರನೇ
ಏನು ಒಪ್ಕೊ.
Okay
Delhi ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅದು ಸಾಕ್ಷಿನೇ ಇದೆ. ಅವ್ರು ಮಾಡಿದ್ದಾರೆ, ನಾವು ಮಾಡ್ತಾ ಇದ್ದೀವಿ ಅಂತ ಅಷ್ಟೇ, ಇನ್ನೇನಿಲ್ಲ ಇದ್ರದ್ದು.
fine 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 fine. ಇಷ್ಟೊತ್ತು ಭಾಗಿಯಾಗಿ ಬಹಳಷ್ಟು ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ ಮೂರು ಜನಕ್ಕೂ ಕೂಡ ಧನ್ಯವಾದಗಳು.
Thank you.